ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಅಲ್ಲೇ ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಅಲ್ಲೇ ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಅಲ್ಲೇ ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ? ಅಲ್ಲೇ ಕಸ್ಟಡಿ ಅವಧಿ ಅಂತ್ಯ ಆಗ್ತಾ ಇರೋ ಹಿನ್ನೆಲೆ ಎಷ್ಟೊತ್ತಿದ್ರು ಇವತ್ತು ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಆ ಮಾಸ್ಕ್ ಮ್ಯಾನ್ ನ. ಆತನನ್ನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯ ಆಗ್ಬೇಕು. ಅಂತ್ಯ ಆಗ್ಬೇಕು ಅಂತಂದ್ರೆ ಆತ ಎಲ್ಲೆಲ್ಲಿ ಜಾಗ ತೋರಿಸಿದಾನೆ ಅವೆಲ್ಲವೂ ಕೂಡ ಇವತ್ತೇ ಮುಗಿಬೇಕು ಅಂತ ಹೇಳಿ. ಸೊ ಈಗ ಆತ ತೋರಿಸಿದ್ದ ಅಪಾರ್ಟ್ಮೆಂಟ್ ಮತ್ತೊಂದು ಮಗದೊಂದು, ನಿನ್ನೆ ಜಯಂತ್ ಮನೆ, ಇವೆಲ್ಲವೂ ಕೂಡ ಮಹಜರಾಯ್ತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು. ಆದರೆ ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ನೇರವಾಗಿ ಬೆಳ್ತಂಗಡಿ. ಅಲ್ಲಿಗೆ ಬೆಂಗಳೂರಿನಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಬೆಂಗಳೂರಿನಲ್ಲಿ ವಿಶೇಷ ತನಿಖಾ ತಂಡ ನಡೆಸ್ತಾ ಇದ್ದ ಮಹಜರ್ ಅಂತ್ಯವಾಗಿದೆ. ಈಗ ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ನೇರವಾಗಿ ಬೆಳ್ತಂಗಡಿಯತ್ತ ಪ್ರಯಾಣ. ಎಸ್ ಮುತ್ತಪ್ಪ, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ಬೋದಾ?